ಸಿರಿ ಅನ್ನೋ ಹೆಸರು ಇಷ್ಟನಾ, ಕೃಷ್ಣ ಅನ್ನೋ ಹೆಸರು ಇಷ್ಟನಾ?
ಎರಡು ಇಷ್ಟ.
ಎರಡು ಇಷ್ಟನಾ? ಕೃಷ್ಣ ಯಾಕೆ ಇಷ್ಟ?
ದೇವ್ರಲ್ಲ ಅದಕ್ಕೆ.
ದೇವ್ರಲ್ವಾ ಅದಕ್ಕೆ. ಕೃಷ್ಣ ಅಂದ್ರೆ ಅಷ್ಟೊಂದು ಇಷ್ಟನಾ? ನೀವು ಕೃಷ್ಣನ್ ತರ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತೀರಾ?
ಹೌದು,
ಮಾಡ್ತೀರಾ? ತರ್ಲೇನು ಮಾಡ್ತೀರಾ ಕೃಷ್ಣನ್ ತರ? ತುಂಬಾ ತರ್ಲೆ ಮಾಡ್ತೀರಾ?
ತುಂಬ ತಲೆ ಎಲ್ಲ ಮಾತಾಡ್ತಾ ತರಲೆ.
ಒಂದ್ ಹಂತಕ್ಕೆ ಈಗ ತರ್ಲೆ ಅಂದ್ರೆ ಅದ್ ಯಾವ ಯಾವ ತರ ಹಂತದಲ್ಲಿ ಮಾಡ್ತೀರಾ? ಹೊಡ್ಸ್ಕೊಳೋಷ್ಟ್ ಮಾಡ್ತೀರಾ, ಬೈಸ್ಕೊಳೋಷ್ಟ್ ಮಾಡ್ತೀರಾ?
ಬಾಯ್.
ಯಾರ ಹತ್ರ ತುಂಬಾ ಬೈಸ್ಕೊಂತೀರಾ?
ಪುಟ್ಟ ಹತ್ರ ಒಂದೊಂದ್ಸಲಿ ಒಂದ್ಯಮ್ಮ ಅಂತಾರೆ, ಮತ್ತೆ ಯಾವುದೇ ನಿಂದು ಅಂತ ಅಂತಾರೆ, ಆಮೇಲೆ ಗೂಬೆ ಅಂತ ಕರೀತಾರೆ, ಆಮೇಲೆ ಒಂದೊಂದ್ಸಲಿ ಕಂದಮ್ಮ ಅಂತ ಕರೀತಾರೆ. ಆ ಥರ
ಸಿರಿ ಅವರು ಕೃಷ್ಣ ಆಗಿ ಸೀರಿಯಲ್ ಸೆಟ್ಟಿಗೆ ಹೇಗ್ ಹೋದ್ರು?
ಎಕ್ಸರ್ಸೈಸ್ ಮಾಡ್ತಾ ಇದ್ದೆ. ಅದಕ್ಕೆ ನಾನು ಅವಾಗ ಇನ್ಸ್ಟಾಗ್ರಾಮ್ ಇತ್ತು, ಅವಾಗ ಅವರು ಏನು ಯಾವಾಗಲೂ ನೋಡ್ಬಿಟ್ಟಿದ್ದಾರೆ. ಆಮೇಲೆ ಕರೆದ್ರು, ಅಂದರೆ ಕರಿಮಣಿಲೆಲ್ಲ ನೋಡಿದ್ರು. ಆಮೇಲೆ ಅವ್ರು ಕರೆದ್ರು ಸೀರಿಯಲ್.
ಅಷ್ಟ್ ಹ್ಮ್
ಅವಾಗ ನಮ್ಮ ಯಾರಪ್ಪ ಫೋನ್ ಅಂತ ಇದ್ರು, ಆ ಅವ್ರು ಫುಲ್ ಫೋಟೋ ಮಾಡಿಸ್ಕೊಂಡಿದ್ರು.
ಹ್ಮ್
ಆ ನನಗಂತೂ ಒಂಥರ ನಗ್ತಾ ಇರ್ತೀನಿ, ಅಯ್ಯಯ್ಯೋ ಅಯ್ಯಯ್ಯೋ ಥರ.
ಹ್ಮ್
ಅದಕ್ಕೆ ಅವ್ರು ನನಗೆ ಕಿಲಾಡಿ ಥರ ನಗ್ತಾ ಇದೆ.
ಹ್ಮ್
ಅದಕ್ಕೆ ಅವ್ರು ಇವರೇ ಚೆನ್ನಾಗಿದ್ದಾರೆ ಅಂತ ಇವ್ರು ಸರಿ.
ಹ್ಮ್ ನಿನ್ ತರ್ಲೆನೆಲ್ಲ ಮನೇಲಿ ಅಪ್ಪ ಅಮ್ಮ ಸಹಿಸ್ಕೊಂತಾರೆ, ಸೆಟ್ಟಲ್ಲಿ ಯಾರು ತುಂಬಾ ಸಹಿಸ್ಕೊಳೋದ್ ನಿನ್ನ?
ಆಕ್ಚುಲಿ ನಾನು ಅಷ್ಟೊಂದು ಅಬ್ಸರ್ವ್ ಮಾಡಲ್ಲ ಶೂಟ್.
ಮಾಡಲ್ಲ. ಯಾರು ಬೈಯಲ್ವಾ ನಿಂಗೆ, ಎಷ್ಟು ತರ್ಲೆ ಮಾಡ್ತೀಯ ಕೃಷ್ಣ ಅಂತ?
ಬೈತಾರೆ ಒಂದೊಂದ್ಸಲಿ ಶರೀಫಣ್ಣ. ಅಂದರೆ ಶರೀಫಣ್ಣ ಅಂದರೆ ಅವರೇ ತರೋದು ಎಲ್ಲ ಐಟಮ್ಸು, ಎಲ್ಲ ಏನು ಕರ್ಸು ಎಲ್ಲ ಅವರೇ ತರೋದು. ಆಮೇಲೆ ಎಲ್ಲ ಪ್ರೀತಿ ಮಾಡ್ತಾರೆ, ನನಗೆ ಪ್ರೀತಿ ಬೈ ಮಾಡ್ತಾರೆ. ಏನಾದ್ರು ತೀರ್ಕೆ ಮಾಡಿದಾಗ ಬೈತಾರೆ, ಅಂದರೆ ಅಷ್ಟೊಂದು ಬೈಯಲ್ಲ, ಒಂದು ಕಮ್ಮಿ ಬೈತಾರೆ. ಒಂದೊಂದ್ಸಲಿ ತುಂಬ ಪ್ರೀತಿ ಮಾಡ್ತಾರೆ. ಆ ಶರೀಫಣ್ಣ ಅಂದರೆ ಹಿಂಗೆ ಹಿಂಗೆಲ್ಲ ಹೊಡಿತಾ ಇರ್ತಾರೆ. ಆಮೇಲೆ ಪ್ರೀತಿನೂ ಮಾಡ್ತಾರೆ ಒಂದೊಂದ್ಸಲಿ.
ಸೆಟ್ಟಲ್ಲಿ ಯಾರು ತುಂಬಾ ತರ್ಲೆ ಮಾಡೋದು ನಿನ್ ಜೊತೆ? ಯಾರು ನಿನ್ ಜೊತೆ ತುಂಬಾ ಆಟ ಆಡ್ತಾರೆ?
ದುಷ್ಯಂತ ಒಂದು ಸೇರ್ಕೊಂಡ್ಬಿಟ್ರೆ ನಾನು ಆಟ ಆಡೋದೆ.
ಅವ್ರು ಬಿಟ್ರೆ ದೊಡ್ಡೋರಲ್ಲಿ ಈಗ ಬಾಲಮಾಮ ಇದ್ದಾರೆ, ಬೇಬಿ ಇದ್ದಾರೆ, ರಚನಾ ಅಮ್ಮ, ಇವರಲ್ಲಿ ಯಾರು ಇದ್ ಮಾಡ್ತಾರೆ?
ದಿವ್ಯಾ ಅಕ್ಕ ಮತ್ತೆ ಬಾಲಮಾಮನ ನನಗೆ ಆ್ಯಕ್ಟಿಂಗ್ ಹೇಳ್ಕೊಡ್ತಾರೆ, ಚೆನ್ನಾಗಿರ್ತಾರೆ. ಅಂದರೆ ಹಾಡೋದು ಹೆಂಗೆ, ಹೆಂಗೆ ಖುಷಿ ಪಡೋದು, ಹೆಂಗೆ ಎಕ್ಸ್ಪ್ರೆಷನ್ ಕೊಡೋದು, ಇವಾಗ ಹೆಂಗಿರ್ಬೇಕು ಹಾಗೆ ಎಲ್ಲ ಹೇಳ್ಕೊಡ್ತಾರೆ. ಅದಕ್ಕೆ ತುಂಬ ಟ್ಯಾಲೆಂಟು.
ಈ ಪುಟ್ಟ ಹುಡ್ಗಿ ಅಷ್ಟು ದೊಡ್ಡ ಡೈಲಾಗ್ನೆಲ್ಲ ಹೇಗೆ ಹೇಳ್ತೀರಾ ನೀವು?
ಒಂದೊಂದ್ಸಲಿ ನಮ್ಮಮ್ಮ ಹೇಳ್ಕೊಡ್ತಾರೆ, ಹಿಂಗೆ ಹೇಳ್ಬೇಕು, ಈ ಥರ ಹೇಳ್ಬೇಕು ಅಂತ ಬಾಲಮಾಮನೂ ಹೇಳ್ತಾರೆ.
ಸ್ಕೂಲ್ ಹೇಗ್ ಮ್ಯಾನೇಜ್ ಮಾಡ್ತೀರಾ ನೀವು?
ಒಂದು fifteen days shooting, fifteen days school.
Homework ಎಲ್ಲ ಯಾವಾಗ ಮಾಡ್ಕೊಂತೀರಾ?
ಎಲ್ಲ ಪೆಂಡಿಂಗ್ ಒಂದೊಂದ್ಸಲಿ ಬಿಟ್ಟಿರ್ತೆ, ಅವಾಗ ನನ್ನನ್ನು ಕಳ್ಸಲ್ಲ. ಒಂದ್ ದಿವಸ ಕಳಿಸಿದ್ರು, ಎರಡು ಮೂರು. ಅವಾಗ ಅವರು ಹೋಗ್ತಿರ್ತಾರೆ, ನಾನು ಏನು ಮಾಡ ಸುಮ್ಮನೆ ಕ್ಲಾಸಲ್ಲೇ ಓದ್ಕೊತಾ ಇರ್ತೀನಿ ಪೆಂಡಿಂಗ್ ವರ್ಕ್ನ.
ಜಾಸ್ತಿ ಟೈಮ್ ಎಲ್ಲಿರ್ತೀರಾ? ಸೆಟ್ಟಲ್ಲ?
ಶೂಟ್.
ಶೂಟಲ್ಲಿ ತುಂಬಾ ಇರ್ತೀರಾ. ಅಲ್ಲಿ ಯಾರು ತುಂಬಾ ಮುದ್ದು ಮಾಡ್ತಾರೆ ನಿಮ್ಮನ್ನ?
ದಿವ್ಯಾಕ.
ದಿವ್ಯಾ ಅಕ್ಕ. ಅಷ್ಟೊಂದು ಇಷ್ಟನಾ ದಿವ್ಯಾ ಅಕ್ಕ ಅಂದ್ರೆ?
ಮೋಸ್ಟ್ ಫೇವ್ರೆಟ್ ಅಂದರೆ ಫಸ್ಟ್ ಸಿಕ್ಕಿದಾಗ ಅವರೇ ನನಗೆ ಎಷ್ಟು ಕ್ಯೂಟಾಗಿದೆ, ಎಷ್ಟು ಮುದ್ದಾಗಿದೆ ಅಂತ ಅವರು ಶಾಖ ಚೆನ್ನಾಗಿ ಹೇಳ್ತಾ ಇದ್ರು. ನನಗೂ ಮೋಸ್ಟ್ ಫೇವ್ರೆಟ್ ಆದ್ರೆ ಅವಾಗ.
ಓಕೆ, ನಿಮ್ ಫೇವ್ರೆಟ್ ಫುಡ್ ಯಾವುದು?
ಪನ್ನೀರ್ ರೋಟಿ.
ಪನ್ನೀರ್ ರೋಟಿ. ಯಾರು ಮಾಡೋದು ಪನ್ನೀರ್ ರೋಟಿ?
ಅಂಗಡಿಲಿ ರೋಟಿ ಮಾಡ್ತಾರೆ, ಮನೆಯಲ್ಲೇ ಪನ್ನೀರ್ ಮಾಡ್ತಾರೆ.
ಹಾ ಹಾ ಯಾರು ಅಮ್ಮ ಮಾಡೋದಾ?
ಸಕ್ಕತ್ತಾಗಿರುತ್ತೆ.
ಬೇಬಿನಲ್ಲಿ ತುಂಬಾ ಇಷ್ಟ ಆಗೋದೇನು ನಿಂಗೆ?
ಅವ್ರು ಬೇಬಿ ಅಂತ ಕರ್ತಾರಲ್ಲ, ಅದು ತುಂಬ ಇಷ್ಟ. ಅಂದರೆ ಒಂದೊಂದ್ಸಲಿ ಅವ್ರು ಇಲ್ಲಿ ಇರ್ತಲ್ಲ, ಅದನ್ನು ಪುಯ್ಕ್ ಅಂತ ಹಾಕ್ಬಿಡ್ತೀನಿ, ಅವ್ರಿಗೆ ಒಂಥರ ಚಿಕ್ಕ ಹುಲಿ ಅನ್ಸುತ್ತೆ. ಜಾಸ್ತಿ ಮಾಡ್ತಾ ಇರ್ತೀನಿ, ಅವಾಗ ತುಂಬ ಸಿಟ್ಟು ಬಂದು ಬೈತಾರೆ. ಒಂದೊಂದ್ಸಲಿ ತುಂಬ ಪ್ರೀತಿ ಮಾಡ್ತಾರೆ.
ತುಂಬಾ ಪ್ರೀತಿ ಮಾಡ್ತಾರೆ. ಸೆಟ್ಟಲ್ಲಿ ಯಾರು ಈಗ ಬೇಬಿ ಬೈಯೋದಾ, ರಚ್ಚು ಅಕ್ಕ ಬೈಯೋದಾ?
ಎಲ್ಲಾರು ಪ್ರೀತಿ ಮಾತಾಡ್ಸೋದು.
ಎಲ್ಲರೂ ಪ್ರೀತಿ. ನಿಂಗೆ ಯಾರು ಬೈಯಲ್ವಾ ಸೆಟ್ಟಲ್ಲಿ?
ಬರುವ ಒಂದೊಂದ್ಸಲಿ ಬೈತಾರೆ ಏನು ಚೆನ್ನಾಗಿಲ್ಲ ಅಂದರೆ.
ಹಾ. ಹ್ಮ್
ಇಲ್ಲಾಂದ್ರೆ ಮಿಕ್ಕಿದ ಟೈಮಲ್ಲಿ ಚೆನ್ನಾಗಿ ಮಾಡಿದ್ರೆ, ಬಿಹೇವ್ ಚೆನ್ನಾಗಿದ್ರೆ ಅವಾಗ ತುಂಬ ಪ್ರೀತಿ ಮಾಡ್ತಾರೆ ನನಗೆ.
ಹ್ಮ್ ಮನೇಲಿ ಯಾರು ತುಂಬಾ ಬೈತಾರೆ?
ಅಮ್ಮ
ತುಂಬಾ ಬೈತಾರೆ. ಏನಕ್ಕೆ ಬೈತಾರಮ್ಮ? ತಂಗಿ ಜೊತೆ ತರಲೆ ಮಾಡ್ತೀರಾ ಅಂತ?
ತಲೆ ಮಾಡ್ತೀನಿ, ನನ್ನ ತಂಗಿಗೆ ಹೊಡಿತಾ ಇರ್ತೀನಿ,
ತುಂಬಾ ಹೊಡಿತೀರಾ?
ಅಷ್ಟೊಂದು ಹೊಡಿತೀನಿ ಜಾಸ್ತಿ.
ಹಾ ಹ್ಮ್
ಒಂದ್ಸಲಿ ಏನಾದ್ರು ತೀರ್ಕೆ ಮಾಡಿದಾಗ, ಒಂದು ದಿವಸ ನಾನು ಯೂಸ ಕಿಡ್ಸ್ ಹೋಗ್ಬೇಕಾದ್ರೆ ನನ್ನ ಬುಕ್ನ ಅದ್ಬಿಟ್ಟಿದ್ಲು, ಆ ಪೇಜ್ನ ಮ್ಯಾಮಿಗೆ ಇನ್ನೂ ನೋಡೇ ಇಲ್ಲ.
ಹ್ಮ್ ಹ್ಮ್ ಹಾ ಹ್ಮ್ ಮನೇಲಿ ಅಜ್ಜಿ ಅಂದ್ರೆ ಇಷ್ಟನಾ?
ನಂಗೆ ಸಾಕಪ್ಪ ಅಷ್ಟೇ. ಎಸ್, ಅವರೇ ನನಗೆ ಸಪೋರ್ಟ್ ಮಾಡೋದು.
ಹೌದು.
ಯಾಕಂದರೆ ನಮ್ಮಮ್ಮ ಬೈದಕ್ಕೆ ಬಂದಾಗ ಬೇಡ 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 ಬೈಬೇಡ ಬೈಬೇಡ ಅಂತ.
ಹ್ಮ್ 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 ರೈಮ್ಸ್ ಹೇಳ್ತೀರಾ ನೀವು?
ಕುವೆಂಪು ನಾಡು ಕರ್ಲೆ ಸಾರು ಅಕ್ಕೆ ಕೊಟ್ಟು ಕೊಟ್ಟೆ ಸಾರು ಸಿಹಿಯ ಸಯ್ಯ ನಂದು ತೀರ್ಥಹಳ್ಳಿ.
ನಿಮ್ಗೆ ಆಕ್ಟಿಂಗ್ ಬಿಟ್ಟು ಬೇರೆ ಏನ್ ಬರುತ್ತೆ?
ಕ್ರಾಫ್ಟ್ ಬರುತ್ತೆ, ಮತ್ತು ಡ್ಯಾನ್ಸ್ ಬರುತ್ತೆ,
ಹ್ಮ್ ಹ್ಮ್
ಓದೋದು ಬರುತ್ತೆ,
ಹ್ಮ್
ಮತ್ತು ವಾಟರ್ ಪ್ರೈಸ್ ಕೊಡೋದು ಬರುತ್ತೆ.
ಹ್ಮ್ ಜಂಕ್ ಫುಡ್ ತಿಂತೀರಾ?
ಎಸ್, ಡೈರಿ ಮಿಲ್ಕ್, ಕಿಟ್ ಕ್ಯಾಟ್ ಆ ಥರ. ಅದೇ ಕಿಂಡರ್ ಜಾಯ್ ಮುಟ್ಟೋದೇ ಇಲ್ಲ. ಒಂದು ದಿವಸ ಕಿಂಡರ್ ಜಾಯ್ದು ಪರ್ಪಲ್ ಕಲರ್ದು ಬರ್ತಾವಲ್ಲ, ಅದನ್ನು ತಿಂದ್ಬಿಟ್ಟಿದೆ. ಹೊಟ್ಟೆ ನೋವು ಬಂದು ವಾಮಿಟ್ ಮಾಡ್ಕೊಂಡಿದ್ದೆ. ಆಮೇಲೆ ನೀರು ಕುಡ್ದೆ, ಸರಿ ಹೋಯ್ತು. ಅದಕ್ಕೆ ನಾನು ಕಿಂಡರ್ ಜಾಯ್ ಯಾವತ್ತೂ ಮುಟ್ಟಲ್ಲ.
ನಿಮ್ ಸೀರಿಯಲ್ ನೋಡ್ಬೇಕಾರೆ ನಮ್ಗೆ ವಜ್ರೇಶ್ವರಿ ಅವರು ಅವ್ರನ್ನೆಲ್ಲ ನೋಡಿದ್ರೆ ನಮಗ್ ಭಯ ಆಗುತ್ತೆ. ನಿಂಗ್ ಭಯ ಆಗುತ್ತಾ?
ಅದ್ರಲ್ಲಿ ಕಿಶನ್ ಅಣ್ಣ ನೋಡಿದ್ರೆ ಭಯ ಆಗುತ್ತೆ.
ಕಿಶನ್ ಅಣ್ಣ ನೋಡಿದ್ರೆ ಭಯ ಆಗುತ್ತೆ. ಯಾಕೆ ಭಯ ಆಗುತ್ತೆ?
ಯಾಕಂದ್ರೆ ಒಂದ್ ದಿವಸ ಒಂದ್ ಸೀನ್ ಮಾಡಿದ್ವಲ್ಲ, ಏ ಅಂತ ಜೋರಾಗಿ ಕಳ್ಬಿಟ್ಟಿದ್ರು.
ಹ.
ನನಗಂತೂ ರಿಯಲ್ ಆಗಿ ಭಯ ಆಗ್ಬಿಡ್ತು. ಅದಕ್ಕೆ ಅವತ್ತಿಂದ ಭಯ ಆಗಿಲ್ಲ.
ಆ ಕಿಶನ್ ಅಣ್ಣ ತುಂಬಾ ಸ್ವೀಟ್ ಅಲ್ವಾ?
ಸ್ವೀಟೇ, ಆದ್ರೆ ಆ ಸೀರಿಯಲ್ ಜೋರಾಗಿ ಬೈದಿದ್ರಲ್ಲ, ಅದಕ್ಕೆ ತುಂಬಾ ಭಯ.
ಹಾ. ಹ್ಮ್.